Audio Jungle.
ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಬೆಳೆ ವಿಮೆ ಬಗ್ಗೆ ರೈತರಿಗೆ ಮಾಹಿತಿ ಒದಗಿಸಲು ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪ್ರಚಾರ ವಾಹನಗಳಿಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಚಾಲನೆ ನೀಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶನಿವಾರ ಮಾತನಾಡಿ, ನಾನು ಮತ್ತು ನನ್ನ ಪತ್ನಿ ಜಯಕಿರಣ್ ಇಬ್ಬರು ಕೂಡ ವಿಶೇಷ ಚೇತನರಾಗಿದ್ದು ನನಗೆ ಪೂರ್ತಿ ಕಣ್ಣು ಕಾಣುವುದಿಲ್ಲ. ನನ್ನ ಪತ್ನಿಗೆ ಆಗಿರುವ ಅನ್ಯಾಯದ ವಿರುದ್ಧ 2019ನೇ ಇಸವಿಯಿಂದ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ದಿಲೀಪ್ ಎಂಬುವರು ನನ್ನ ಪತ್ನಿಯ ವಿರುದ್ಧ ಎತ್ತಿಕಟ್ಟಿ ಗಲಾಟೆ ಮಾಡಿಸಲು 2 ಸುಳ್ಳು ಕೇಸು ದಾಖಲಾಗಿದ್ದು ಈಗಾಗಲೇ ನ್ಯಾಯಾಲಯದಲ್ಲಿ ಸ್ಟಾಪ್ಗೊಂಡಿದೆ. ಸುಮಾರು 11 ಪ್ರಕರಣಗಳಿಗೆ ಕೋರ್ಟ್ ಮೆಟ್ಟಿಲನ್ನು ಹತ್ತಿಸಿದ್ದಾರೆ ಎಂದು ದೂರಿದರು. ಇದಕ್ಕೆಲ್ಲ ಕಳೆದ 26 ವರ್ಷಗಳಿಂದಲೂ ಕಾರ್ಯನಿರ್ವಹಿಸುತ್ತಿರುವ ಸಂಬಂಧಪಟ್ಟ ಅಧಿಕಾರಿಗಳೇ ಒಟ್ಟಾಗಿ ಸೇರಿಕೊಂಡು ಕಚೇರಿ ಒಳಗೊಂಡಂತೆ ಇಲಾಖೆಯ ಪ್ರತಿ ಯೋಜನೆಗಳ ಸಿಬ್ಬಂದಿಗಳ ಆರ್ಥಿಕತೆ ಇತರ ಮೇಲೆ ನಿಯಂತ್ರಣ ಹೊಂದಿರುತ್ತಾರೆ ಎಂದು ದೂರಿದರು. ಅಧಿಕಾರಿಗಳ ವಿರುದ್ಧ ಸೂಕ್ತ ದಾಖಲೆ ಸಲ್ಲಿಸಿ ನ್ಯಾಯದ ಪರ ಹೋರಾಟ ಮಾಡುತ್ತಿರುವುದರಿಂದ ನನ್ನ ಮೇಲೆ ಹಾಗೂ ನನ್ನ ಪತ್ನಿ ಮೇಲೆ ಹಲವಾರು ಸಂಚುಗಳನ್ನು ರೂಪಿಸಿದ್ದಾರೆ. ಗಲಾಟೆ ಮಾಡಿಸಿ 2 ಸುಳ್ಳು ಕೇಸು ಹಾಕಿಸಿದ್ದಾರೆ ಎಂದರು. ಕಳೆದ ತಿಂಗಳು 31ರ ಬೆಳಗ್ಗೆ ನಾನು ಮತ್ತು ನನ್ನ ಪತ್ನಿ ಜೊತೆ ಮೆಟ್ಟಿಲು ಹತ್ತುವಾಗ ಕೈಗೆ ಏನೋ ಬಿಸಿಯಾಗಿ ಸ್ವಲ್ಪ ಸಮಯದಲ್ಲೇ ಪತ್ನಿಯ ಕೈ ಉರಿಯಲು ಆರಂಭಿಸಿದೆ. ಚರ್ಮ ಕಿತ್ತುಕೊಂಡು ಹೋಯಿತು. ಉರಿ ಹೆಚ್ಚಾದಾಗ ಕ್ಲಿನಿಕ್ಗೆ ಕರೆದುಕೊಂಡು ಹೋಗಲಾಯಿತು. ಇದಾದ ನಂತರ ಆಯುರ್ವೇದ ಡಾಕ್ಟರ್ ಬಳಿ ಹೋದಾಗ ಆಯಿಲ್ಮೆಂಟ್ ಹಾಗೂ ಮಾತ್ರೆ ನೀಡಿ ಕಳುಹಿಸಿದರು. ಈ ಘಟನೆ ಬಗ್ಗೆ ದೂರು ನೀಡಲಾಗಿದ್ದು, ಈ ರೀತಿ ನಮ್ಮ ಮೇಲೆ ಅಟ್ಯಾಕ್ ಮಾಡುವ ಬದಲು ಕೋರ್ಟಿನಲ್ಲಿ ಹೋರಾಟ ನಡೆಸಿ ಹೊರತು ಈ ರೀತಿ ಹೋರಾಟ ಮಾಡಬೇಡಿ, ಕೂಡಲೇ ಎಫ್ಐಆರ್ ಮಾಡಿ ತನಿಖೆ ಕೈಗೊಂಡು ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡಿದರು. ಕೆಆರ್ಎಸ್ ಪಕ್ಷದ ಮುಖಂಡ ವಿ ರಮೇಶ್ ಮಾತನಾಡಿ, ಕಳೆದ 2 ತಿಂಗಳ ಹಿಂದೆ ಲೈವ್ ಮಾಡಲಾಗಿದ್ದು, ಯಡಿಯೂರು ರಸ್ತೆಯಲ್ಲಿ ಹೋದ ವೇಳೆ ಅಂಗನವಾಡಿ ವಿತರಣೆಯ ಫುಡ್ ಪ್ಯಾಕ್ಗಳನ್ನೆಲ್ಲವನ್ನು ರಸ್ತೆ ಮೇಲೆ ಬಿಸಾಡಿದ್ದರು. ಈ ವಿಚಾರವಾಗಿ ದೂರನ್ನು ನೀಡಲಾಗಿತ್ತು. ಅಧಿಕಾರಿಗಳು ತನಿಖೆ ಮಾಡಿದ್ದು ಕಂಪನಿಯಿಂದ ಈ ತರ ಫುಡ್ ಬಂದಿದೆ, ಫುಡ್ ನಮ್ಮದೇ ಅಲ್ಲ ಎಂದು ಹೇಳಿದ್ದಾರೆ. ಎ.ಎಸ್. ಮಹೇಂದರ ಪತ್ನಿ ಮೇಲೆ ಕೆಮಿಕಲ್ ಅಟ್ಯಾಕ್ ಮಾಡಲಾಗಿದೆ ಎಂದು ನಮ್ಮ ಬಳಿ ಬಂದಿದ್ದು ಪೊಲೀಸ್ ಠಾಣೆಯಲ್ಲಿ ದೂರನ್ನೇ ತೆಗೆದುಕೊಳ್ಳುತ್ತಿಲ್ಲ. ಇವರಿಬ್ಬರಿಗೂ ಕಣ್ಣು ಕಾಣುವುದಿಲ್ಲ. ಈ ವೇಳೆ 3 ಬಾರಿ ಸಾಯಿಸಲು ಮುಂದಾಗಿದ್ದಾರೆ. ಕೇಸು ದಾಖಲಿಸುವಲ್ಲಿ ಪೊಲೀಸರು ಹಿಂದೇಟು ಹಾಕಿ ರಾತ್ರಿ ದಾಖಲಿಸಿರುತ್ತಾರೆ ಎಂದರು.
ನನಗೆ ಎಲ್ಲ ಈಗಲೇ ಸಬ್ಮಿಟ್ ಮಾಡ್ತೀನಿ. ನನ್ನ ವೈಫ್ ಫೋನ್ ಮಾಡಿ ನನಗೆ ಬರ್ನ್ ತುಂಬ ಆಗ್ತಾ ಇದೆ ಅಂದರೆ, ಶೋಭಾ ಅನ್ನೋರು ಕೈ ಮುಟ್ಟಿದ್ಲಲ್ಲ, ಅದು ಎಂಟೈರ್ ಬರ್ನ್ ಆಗ್ತದೆ ಅಂದ್ಬಿಟ್ಟು ಅವಳು ಟೇಬಲ್ ಮತ್ತೆ ಕಿಟಕಿಗೆಲ್ಲ ಒರೆಸ್ತಾಳೆ, ಕೈನ ಒರೆಸ್ತಾಳೆ. ಅಂದರೆ ಇಡೀ ದಿನ ಅಮ್ಮ ಅಂದರೆ ಜಯಕಿರಣ್ ನೋಡೋ ಮದರ್ ಬಂದು ಟಿಫನ್ ಕೊಡ್ತಾರೆ. ಆ ಟೈಮನ್ನು ಕೈಗೆ ನೀರು ಹಾಕ್ತಾರೆ, ಕೈ ನೀರು ಹಾಕಿ ತೊಳಸ್ತಾರೆ ಸಿಕ್ಕಾಪಟ್ಟೆ. ಮಧ್ಯಾಹ್ನ ತನಕ ಅಷ್ಟೇ ಬರ್ನಿಂಗ್ ಇತ್ತು. ಆಮೇಲೆ 3:30 4 ಗಂಟೆಗೆ ಮತ್ತೆ ನನಗೆ ಫೋನ್ ಮಾಡ್ತಾರೆ. ಅದ್ರ ಕಾಲ್ ರೆಕಾರ್ಡ್ ಇದೆ, ಅದನ್ನು ನಿಮಗೆ ಸಬ್ಮಿಟ್ ಮಾಡ್ತೀನಿ. ಅದ್ರಲ್ಲಿ ನನಗೆ ಹೇಳ್ತಾರೆ ಜಯಕಿರಣ್ ಅವರು, ನಾನು ಹೇಳ್ತೀನಿ ನೀನು ಯಾಕಂದರೆ ಅವಳಿಗೆ ಗಂಟ್ಲು ತುಂಬ ನೋವಾಗಿ ಅವಳಿಗೆ ಮಾತಾಡೋಕ್ಕೂ ಆಗ, ಅಂದರೆ ಊಟ ಸೇರ್ತಾ ಇಲ್ಲ ಅವಳಿಗೆ, ನಾಲ್ಗೆ ಎಲ್ಲ ಗುಳ್ಳೆ ಆಗಿದೆ, ಎಂಟೈರ್ ಕೈ ತುಂಬ ಬರ್ನು ಮತ್ತು ಪೇಯ್ನ್ ಸ್ಟಾರ್ಟ್ ಆಗಿದೆ. ಸೊ ಇಮಿಡಿಯೇಟ್ ನಾನು ಏನು ಮಾಡಿದೆ, ಬಾಬಾ ನನ್ನ ಬ್ಯಾಂಕ್ ಪಕ್ಕದಲ್ಲೇ ಸ್ಫೂರ್ತಿ ಕಾಫಿ ಇದೆ, ಅದು ಪಕ್ಕದಲ್ಲಿ ಸ್ವರೂಪ್ ಕ್ಲಿನಿಕ್ ಇದೆ, ಅಲ್ಲಿ ಹೋಗಿ ತೋರಿಸ್ತೀನಿ, ಒಳ್ಳೆ ಡಾಕ್ಟರ್ ಇದ್ದಾರೆ ಬಾ ಅಂತ ಇಮಿಡಿಯೇಟ್ ಕರೆದೆ. ನನ್ನ ಆ ಟೈಮ್ಗೆ 4:45 ಸಬೀರ್ ಆಟೋ ಡ್ರೈವರ್ ಬಂದಿದ್ದಾರೆ, ಇಲ್ಲೇ ಇದ್ದಾರೆ ಅವರು. ಅವ್ರಿಗೆ ನಾನು ಹೇಳಿದೆ, ಅದನ್ನು ಕಾಲ್ ರೆಕಾರ್ಡ್ ಇದೆ.
ಪತ್ರಿಕಾಗೋಷ್ಠಿಯಲ್ಲಿ ಕೆಆರ್ಎಸ್ ಪಕ್ಷದ ಮುಖಂಡ ವಿ ರಮೇಶ್ ಭುವನಹಳ್ಳಿ, ಪ್ರಧಾನ ಕಾರ್ಯದರ್ಶಿ ಮಧು ಚಿಕ್ಕಮಗಳೂರು, ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್, ನಿರಂಜನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.